ಬಿಂದಾಸ್ ಬೆಂಗಳೂರು, ಇಲ್ಲ ವೀಕೆಂಡ್ ಸಂಸ್ಕೃತಿಗಳು, ಈ ನಮ್ಮ ಜಾನಪದ, ನಮ್ಮ ಈ ಭಜನೆ, ಇವೆಲ್ಲ ಬಹಳ ಅಲರ್ಜಿ ಸರ್ ಈ ಹಿಂದಿನ ಪೀಳಿಗೆಗೆ. ಇವೆಲ್ಲ ಕೇಳಿದ್ರೆ ನಮ್ಗೆ ಅನ್ಸತ್ತೆ, ನಾವೆಲ್ಲ ನಮ್ಮ ಸಂಸ್ಕೃತಿಗಳನ್ನ ನಾವು ಬೇರೆಯವ್ರಿಗೊಂದು ಹಾಳು ಮಾಡ್ತಿಲ್ಲ, ನಮಗೆ ನಾವೇ ಹಾಳು ಮಾಡ್ಕೋತಾ ಇದ್ದೀವಿ. ಅಂಥದ್ರಲ್ಲಿ ಈ ಟ್ರಸ್ಟ್ ಅವರು ಜಾನಪದ ಸೊಗಡನ್ನ ಬಿಂಬಿಸ್ತಕ್ಕಂಥ ಸಾಂಸ್ಕೃತಿಕ ಕಲೆ ಇವನ್ನ ಬಂದಾಗ ನಾನು ನಾಟಕ ನೋಡಿದೆ, ಅದು ಕುದುರೆ ಮೊಟ್ಟೆ ಅಂತಾನೆ ಇಲ್ಲ ಗುರು ಶಿಷ್ಯರ ನಾಟಕಗಳು. ಎಷ್ಟು ದಿನ ನಾವು ಗಣೇಶ ಹಬ್ಬ ಬಂದ್ರೆ ಬೀದಿಗಳಲ್ಲಿ ನೋಡ್ತಾ ಇದ್ದಿದ್ದು ಇಂಥ ಕಾರ್ಯಕ್ರಮ ಇವತ್ತು ಬಂದಿದೆ. ಆ ಗಣೇಶನ್ ಕುಣ್ಸಿರ್ತಾರೆ, ಆ ಮುಂದೆನೆ ಯಾವ್ಯಾವ ತರ ನಡೆಯುತ್ತೆ ಅನ್ನೋದನ್ನ ಕಣ್ಣಲ್ಲಿ ನೋಡಕ್ಕಾಗಲ್ಲ ಸರ್. ಕ್ಲಬ್ ಡ್ಯಾನ್ಸ್ ಅಂತ ಒಂದು ಹೇಳಕ್ಕಾಗಲ್ಲ, ಅದೊಂದು ರೀತಿ ಕ್ಲಬ್ ಡ್ಯಾನ್ಸ್, ಏನು ನಂಗಾ ನಾಚ್ ಅಂತಾರಲ್ಲ ಹಂಗಾಗ್ಬಿಟ್ಟಿದೆ. ಗಣೇಶನ್ ಮುಂದೆ ಇಂಥ ಕಾರ್ಯಕ್ರಮಗಳಿಗೆ ಮಾನ್ಯತೆ. ಅಂಥದ್ರಲ್ಲಿ ಬಹಳ ಶ್ರಮ ಪಟ್ಟು ಯಾಕೆ ನಮ್ಮ ಸಂಸ್ಕೃತಿನ ಉಳಿಸ್ಬೇಕು ಅಂದ್ರೆ ನಾವು ಇವತ್ತೇನಾಗಿದ್ದೀವಿ ಅಂದ್ರೆ ನೋಡಿ, ಇವಾಗ ಭಜನೆ ಮಾಡಿದ್ರು. ನಾನು ಡಾಕ್ಟರ್ ಒಂದು ಸಲಹೆ ಕೊಡ್ತೀನಿ ಸರ್, ನಿಮ್ಮ ಹತ್ರ ಯಾರೋ ರೋಗಿಗಳು ಬಂದ್ರೆ ಏನು ಹೇಳ್ಬೇಡಿ, ದೇವ್ರ ಮುಂದೆ ಕೊಟ್ಕೊಂಡು ಈ ಥರ ಭಜನೆ ಮಾಡಿ ಅರ್ಧ ಅರ್ಧ ದಿವಸ ಅಂತೇಳಿ, ಅವ್ರಿಗೆ ಯಾವ ಕಾಯಿಲೆಗಳು ಬರೋದಿಲ್ಲ, ಸರ್ವಾಂಗಗಳು ಸುಖವಾಗಿರುತ್ತೆ, ಹೃದಯ ಬಡ್ದ ತಾನಾಗೆ ಬಡ್ಕೊಂಡ್ಬಿಡುತ್ತೆ, ಏನಾದ್ರು ಕಾಯಿಲೆ ಇದ್ರೆ ಅದು ಹೋಗ್ಬಿಡುತ್ತೆ. ಇದೊಂದು ಸಲಹೆ ಸರ್ ತಮ್ಗೆ ಹೇಳ್ತೀನಿ, ನೀವು ಹೃದಯ ರೋಗ ಇರೋರಿಗೆ ದಿನ ಒಂದ್ 2 ಗಂಟೆ ಭಜನೆ ಮಾಡಿ, ನಿಮ್ಮ ಕೈ ಕಾಲು ಏನೇನಿದೆ, ನೀವು ಯಾವ್ಯಾವ ಅಂಗಗಳಿದೆ ಎಲ್ಲ ಎಷ್ಟು ಲವಲವಿಕೆ ಆಗ್ಬಿಡುತ್ತೆ ನೋಡಿ. ಅದು ಸಂಸ್ಕೃತಿ. ಆ ತಾಯಿಯಂದರು ಬಂದಿದ್ರು, ಆ ಹಿರಿಯರು ಬಂದಿದ್ರು, ದಾಸಪ್ಪ ಅಂತ ದಾಸಮ್ಮ ಇವ್ರಿಗೆ ಇದೆ, ಇದೆಲ್ಲ ಆತ ಹೆಸರಿಕೊಳ್ಳೋ ಜನಗಳು ಇಲ್ಲ ಬಿಡಿ. ದಾಸಪ್ಪ ಅಂತ ಹೆಸರಿಕೊಳ್ಳೋರು ಇವಾಗ ಎಲ್ಲರೂ ಕೇಳ್ತೀರಾ? ಕಲ್ಲು ಮಣ್ಣು ಗೂವೆ ಕೋಡೆ ಕಟ್ಟಡ ಅಂತ ಇಕ್ಕೋತಾರೆ ಹೆಸರು ಹೊರತು ಕೆಂಪಮ್ಮ ತಿಮ್ಮಮ್ಮ ರಂಗಮ್ಮ ಹೆಸರು ಮಾಯ ಆಗ್ಬಿಟ್ಟಿದೆ. ಯಾಕಂದ್ರೆ ಅವು ಸಂಸ್ಕಾರ ಇರೋಂಥದ್ದು. ತಾಯಂದಿರಿದ್ರು ಅವ್ರು ನೀವು ಆಂಟಿ ಅನ್ನೇ ಮುಜುಗರ ಆಗ್ಬಿಡ್ತಾರೆ. ಅಲ್ಲಿರೋ ಅಂಕಲ್ ಅನ್ನೇ ತಾನು ನನ್ನ ಹೆಣ್ಮಕ್ಳ ಪಾಪ ಆಂಟಿ ಅಂದ್ಬಿಟ್ರು ಒಂದೇ ಸರಿ ದಿಢೀರ್. ಯಾಕಂದ್ರೆ ನಾವು ಇದನ್ನು ದೂರ ಮಾಡ್ಕೊಂಡ್ಬಿಟ್ಟಿದೀವಿ. ಯಾಕಿದ್ರೆ ಸಂಸ್ಕೃತಿ. ನಾವು ಅಪ್ಪ ಅವ್ವ ಅಣ್ಣ ತಮ್ಮ ತಂಗಿ ಚಿಕ್ಕವ್ವ ದೊಡ್ಡವ್ವ ಈ ಪದಗಳು ನಮ್ಮಿಂದ ಮಾಯ ಆಗ್ಬಿಟ್ಟಿದೆ. 80 ವರ್ಷದ ಅಜ್ಜಿಗೂ ಆಂಟಿ, ಇಲ್ಲಿರೋ ಕುಂತಿರೋರೆಲ್ಲ ಅಂಕಲ್ಲೇ. ನಿಜವಾದ ಚಿಕ್ಕಪ್ಪ ಬಂದ್ರು ಅವನು ಅಂಕಲ್ಲೇ. ಯಾವನಾದ್ರೂ ಮನೆ ಮುಂದೆ ಭಿಕ್ಷುಕ ಬಂದ್ ಮಗ ಯಾರು ಬಂದವ್ರು ನೋಡೋ ಅಂತ ಹೇಳಿದ್ರೆ ಯಾರ ಅಂಕಲ್ ಬಂದವ್ರು ಕಣಪ್ಪ ಅಂದ್ಬಿಡ್ತಾನೆ. ಇವೆಲ್ಲ ನಾವು ಕಳ್ಕೊತಾ ಇದ್ದೀವಿ. ಇದು ನಗುವಂತ ವಿಷಯ ಅಲ್ಲ. ನಾವೇನಾಗಿದೆ, ಮಕ್ಕಳಿಗೆ ನಾವು ಇವನ್ನ ಬುಡದಲ್ಲೇ ಹಾಕ್ಬೇಕು ಸಂಸ್ಕೃತಿ. ಇವತ್ತು ಎಷ್ಟು ಜನ ಮಕ್ಕಳನ್ನ ನಾವು ಸಂಸ್ಕೃತಿ ಉಳಿಸೋರ್ ತರ ಬೆಳೆಸ್ತಾ ಇದ್ದೀವಿ. ಅವ್ರಿಗೆ ಶಿಕ್ಷಣ ಏನ್ ಕೊಡ್ತಾ ಇದ್ದೀವಿ? ಹಣ ಗಳಿಸೋ ಮಿಷಿನ್ಗಳಾಗಿ ಮಕ್ಕಳನ್ನ ಪರಿವರ್ತನೆ ಮಾಡ್ತಿದೀವಿ ಹೊರತು ಸಂಸ್ಕಾರ, ಸಂಸ್ಕೃತಿ, ಗುರು ಹಿರಿಯರು, ಗೌರವ, ವಂದನೆ ಕೊಡೋ ನಿಟ್ಟಿನಲ್ಲಿ ಮಕ್ಕಳನ್ನ ಇವತ್ತು ಶಿಕ್ಷಣ ತಗೊಂಡೋಗ್ತಿದ್ವಿ ಅಂತ ಇದೆಯಾ? ಯಾರೆಲ್ಲಾದ್ರು ನನ್ನ ಮಗ ಫಾರಿನಲ್ಲಿ ಅವನೇ, ನನ್ನ ಮಗಳು ಫಾರಿನಲ್ಲಿದ್ದಾಳೆ, ಯಾವಾಗಲೂ ಒಂದ್ಸರಿ ತಂದೆ ತಾಯಿ ಕಾಲೇ ಬಿಟ್ಟರೆ ಯಾವ್ದೋ ಅನಾಥಾಶ್ರಮಕ್ಕೆ ಎಲ್ಲೋ ದುಡ್ಡು ಕಳಿಸ್ತೀವಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಇದು ಸಂಸ್ಕಾರವಾ? ಇವು ಸಂಸ್ಕಾರಗಳೇ. ಇಂಥದ್ದನ್ನ ನಾವು ದೂರ ಮಾಡ್ಕೋತಾ ಇದೀವಿ. ನನ್ನ ಮಕ್ಕಳನ್ನ ಒಂದು ಸರ್ಕಾರಿ ಶಾಲೆಯಲ್ಲಿ, ಸುಸಂಸ್ಕೃತವಾದ ಶಾಲೆಯಲ್ಲಿ ಓದಿಸಿದ್ರೆ ಹಾಳಾಗ್ಬಿಡ್ತಾರೆ. ನಮ್ಮ ಮಕ್ಕಳಿಗೆ ನಾವು ಹಿಂದೆ ಜಡೆ ಹಾಕಿ, ತಲೆಗೆ ಹೂ ಮೂಡಿಸಿ, ಹಣೆ ಕುಂಕುಮ ಇಟ್ಟು, ಮೈ ತುಂಬ ಬಟ್ಟೆ ಹಾಕಿ ಶಾಲೆ ಕಳಿಸ್ತಿದ್ರೆ ಸರಸ್ವತಿ ಲಕ್ಷಣ ಇತ್ತು. ಆದ್ರೆ ಇವತ್ತು ಶೋಕಿ ಏನಾಗಿದೆ? ಹಳ್ಳಿ ಇದನ್ನ ಮಗಂದು ಕಾನ್ವೆಂಟ್ ಓದ್ಬೇಕು, ಅವ್ನು ಟಸ್ಸ ಪುಸ್ಸ ಅಂಕಲ್ಲು ಆಂಟಿ ಮಮ್ಮಿ ಡ್ಯಾಡಿ ಅಂತ ಕಲಿಸ್ಬೇಕು. ಆ ಮಮ್ಮಿ ಡ್ಯಾಡಿ ನಮ್ಮ ಅಪ್ಪ ಅವ್ವ ಅನ್ನೋದ್ರಲ್ಲಿರೋ ಮಜಾ ಆ ಮಮ್ಮಿ ಡ್ಯಾಡಿ ಸಿಗತ್ತಾ ಅಂತಕ್ಕಂಥದ್ದು ಸಹ ನಾವು ಹೇಳ್ಕೊಡಕ್ ಹೋಗಲ್ಲ. ನಮ್ಮ ರಾಗಿ ಮುದ್ದೆ ಸೊಪ್ಪಿನ ಸಾರು ತಿನ್ನೋದ್ರಲ್ಲಿರೋ ಮಜಾ ದರಿದ್ರ ಪಿಜ್ಜಾ ಬರ್ಗರ್ ತಿನ್ನೋದ್ರಲ್ಲಿ ಸಿಗತ್ತಾ? ರಾಗಿ ಮುದ್ದೆ ಸೊಪ್ಪಿನ ಸಾರು ಹಿಟ್ಟು ಅಕ್ಕಿ ರೊಟ್ಟಿ ಇರೋದು ನಮ್ಮ ಸಂಸ್ಕಾರ. ಇವತ್ತೇನಾಗಿದೆ, ಆ ದರಿದ್ರವಾಗಿ ಟಿವಿಲಿ ತೋರಿಸ್ತಾರೆ, ಪಿಜ್ಜಾ ತಿನ್ನಿ ಬರ್ಗರ್ ತಿನ್ನಿ, 400-500 ರೂಪಾಯಿ ಖಾಲಿ ದೋಸೆ ಮೇಲೆ ನಾಯಿ ಕ್ಯಾಕರ್ಸ್ ವಾಂತಿ ಮಾಡ್ದಂಗೆ ಇರುತ್ತೆ ನೋಡಿ, ಹಿಂಗೆ ಹಬ್ಬ ಹಿಂಗೆ ಬಂದಂಗೆ ಬರುತ್ತೆ ನೋಡಿದಿರಲ್ಲ. ಈ ದಿಕ್ಕಿಗೆ ಸಂಸ್ಕೃತಿ ಹೋಗ್ತಾ ಇದೆ, ಹೌದಲ್ವಾ? ಮಕ್ಕಳನ್ನ ನಾವು ಸರಸ್ವತಿ ಸ್ವರೂಪದ ಶಾಲೆ ಕಳ್ಸ ಯಾವತ್ ಬಿಟ್ವಿ, ಕಾನ್ವೆಂಟ್ ಶೋಕಿ ಯಾವತ್ ಬಂತು, ಆ ಮಕ್ಕಳಿಗೆ ಜುಟ್ಟು ಕತ್ತರಿಸ್ಬೇಕು, ಹಣೆಗೆ ಕುಂಕುಮ ಇಡಬಾರ್ದು, ತಲೆಗೆ ಹೂ ಮೂಡಿಸ್ಬಾರ್ದು, ಮಂಡಿ ಮೇಲೆ ಲಂಗ ಹಾಕಿ ಶಾಲೆಗೆ ಮಕ್ಕಳು ಕಳ್ಸಿದ್ರೆ ಅಲ್ಲ ನನ್ನ ಮಗ ಎಷ್ಟು ಚೆನ್ನಾಗವನೆ ಅಂತ ನೋಡೋ ಕಾಲ ಬಂದ್ಬಿಡ್ತು. ಹೌದಲ್ವಾ? ಇದು ಹಳ್ಳಿಗಳೆಲ್ಲ ಅದೇ ಬರ್ತಾ ಇಲ್ವಾ? ದನಕರುಗಳು ಬದಲಾವಣೆ ಆಗ್ಲಿಲ್ಲ. ದನಕರುಗಳು ಅವಾಗ ಇಸ್ಕೊಳ್ತೀವಿ, ಜಿಪ್ಪಿ ಜಿಮ್ಸಿ ಜಾಕಿ ಅಂತ ಹೆಸರಿಡ್ತೀವಿ, ಕಲಿಯ ಕಾಳ ಬೈರ ಅಂತ ಹೆಸರಿಡದೆ ಬಿಟ್ಬಿಟ್ಟಿದೀವಿ. ನಮ್ಮ ಸೊಗಡನ್ನ ನಾವು ಕಳ್ಕೊಂಡ್ರೆ ನೋಡಿ, ಇಂಥ ಸಂಸ್ಕೃತನ ಅಪರೂಪವಾಗಿ ವಸ್ತು ಪ್ರದರ್ಶನ ನೋಡೋಂಗಾಗತ್ತೆ. ಭಜನೆ ಕೇಳಿ ಬಹಳ ನನಗೆ ಗೋವಿಂದ ಅವರು, ಯಾಕಂದ್ರೆ ಅವ್ರಿಗೆ ಅವ್ರ ಮೈಯೆಲ್ಲ ರೋಮಾಂಚನ ಆದಾಗ್ಲೇನೆ.